ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗ ಕಾಶ್ಚತಿತಯಾಸ್ತದ್ದೇವತಾಸ್ತದ್ಗಣ ಮಾಸಾಬ್ಧ ಋತವಸ್ತಥೈವ ದಿವಸ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ವಿಶ್ವವಾಣಿಯ ಸಮಸ್ತ ವೀಕ್ಷಕ ಬಾಂಧವರನ್ನ ವಾರ್ಷಿಕವಾದಂತಹ ದ್ವಾದಶ ರಾಶಿಯ ಚಿಂತನೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಕುಂಭರಾಶಿ ಸುದೀರ್ಘವಾದಂತಹ ಶನಿಯ ಬಾಧೆ ಹೇಳುವಂಥದ್ದು ಇದ್ದು ಐದು ವರ್ಷಗಳನ್ನು ಪೂರ್ಣ ಮಾಡಿದ್ದೀರಿ. ಇನ್ನೆರಡೂವರೆ ವರ್ಷಗಳ ಕಾಲ ಇನ್ನೂ ಬಾಕಿ ಉಳಿದಿರುವಂಥದ್ದುಂಟು. ಚತುರ್ಥದಲ್ಲಿದ್ದಂತಹ ಗುರು ಪಂಚಮ ಭಾವಕ್ಕೆ ಗಮಿಸಿದ್ದಾನೆ. ಮಕ್ಕಳಿಂದ ಸಂತೋಷದಾಯಕವಾದಂತಹ ಫಲಗಳಿದ್ದಾವೆ. ವಿದ್ಯಾರ್ಥಿಗಳಿಗೂ ಕೂಡ ಒಂದಷ್ಟು ಸುಧಾರಣೆಯನ್ನು ಕಾಣಬಹುದಾದಂತಹ ಪ್ರಸಂಗಗಳು ಹೇಳುವಂತಹದ್ದು ಕಂಡು ಬರ್ತಾ ಇದೆ. ಇನ್ನು ರಕ್ತದೊತ್ತಡದಂತಹ ಆರೋಗ್ಯದ ಅವ್ಯವಸ್ಥೆಗಳು, ಆಮೇಲೆ ಎಲುಬು ನರಗಳಿಗೆ ಸಂಬಂಧಪಟ್ಟಂತಹ ಅನಾರೋಗ್ಯದ ಬಾಧೆಗಳು ಹೇಳುವಂತಹದ್ದು ನಿಮ್ಮ ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳು ಕಂಡುಬರುತ್ತಾ ಇದೆ. ಕೌಟುಂಬಿಕ ಮತ್ತು ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಲ್ಲಿ ಕಸಿವಿಸಿಯ ಅನುಭವಗಳು ಹೇಳುವಂತಹದ್ದು ನಿಮ್ಮ ಪಾಲಿಗೆ ಆಗುವಂತಹ ಸಾಧ್ಯತೆಗಳುಂಟು. ಹೂಡಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಅತ್ಯಂತ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದು ಯಾವುದೇ ದೃಷ್ಟಿಕೋನದ ಹೂಡಿಕೆಗಳಾಗಿರಲಿ, ಭೂಮಿಯನ್ನು ಖರೀದಿ ಮಾಡ್ತೀರೋ, ಬ ಮತ್ತು ಬಂಗಾರವನ್ನು ಖರೀದಿ ಮಾಡ್ತೀರೋ, ಅಥವಾ ಯಾವುದೋ ಮಾರ್ಕೆಟ್ಗಳಲ್ಲಿ ಹೂಡಿಕೆಯನ್ನು ಮಾಡ್ತೀರೋ, ಏನೇ ಮಾಡೋದಿದ್ರೂ ಕೂಡ ಒಂದಷ್ಟು ಬಾರಿ ಯೋಚನೆಯನ್ನು ಮಾಡಿ ಆ ಹೂಡಿಕೆಯ ಬಗ್ಗೆ ಚಿಂತನೆ ಮಾಡುವುದು ಸೂಕ್ತ. ಹಾಗೆ ಸಾಲವನ್ನು ಮಾಡೋದಿದ್ರೂ ಕೂಡ ಅಷ್ಟೇ ಜಾಗ್ರತೆ, ಅದಕ್ಕೆ ದ್ವಿಗುಣ ಏನು ಜಾಗ್ರತೆಯನ್ನು ವಹಿಸಬೇಕಾದಂಥ ಅವಶ್ಯಕತೆ ಉಂಟು. ಸಾಲ ಮಾಡಿದರೆ ಕೊಡುವುದು ಕಷ್ಟ, ತೆಗೆದುಕೊ ನಾವು ಕೊಟ್ಟರೆ ಹಿಂದೆ ಬರುವುದು ಕಷ್ಟ. ಈ ರೀತಿಯಲ್ಲಿ ಎರಡು ಮುಖದ ಸಮಸ್ಯೆಗಳು ಕೂಡ ನಮ್ಮನ್ನು ಬಾಧಿಸುವ ಸಾಧ್ಯತೆ. ಮತ್ತು ಒತ್ತಡಗಳು, ಮಾನಸಿಕವಾಗಿ ಹೇರಳವಾದಂಥ ಒತ್ತಡ, ಅದು ವೃತ್ತಿ ಜೀವನ ಅಥವಾ ಇನ್ಯಾವುದೋ ವಿಷಯ, ಕೌಟುಂಬಿಕ ವಿಷಯ, ಆರ್ಥಿಕ ಮುಗ್ಗಟ್ಟು, ಹೀಗಿದ್ದೆಲ್ಲ ವಿಷಯದಲ್ಲಿ ಒಂದಷ್ಟು ಒತ್ತಡ ಹೇಳುವಂಥದ್ದು ನಿಮ್ಮ ಅನುಭವದಲ್ಲಿರುವಂಥದ್ದು. ಅದನ್ನೆಲ್ಲ ಎದುರಿಸುವಲ್ಲಿ ಶಕ್ತಿ ಬೇಕು. ಅದಕ್ಕೆ ಆಂಜನೇಯ ದೇವರ ಆರಾಧನೆ, ಶನಿವಾರದ ದಿವಸ ಆಂಜನೇಯನನ್ನು ನೋಡುವಂಥದ್ದು, ಪ್ರದಕ್ಷಿಣೆ ನಮಸ್ಕಾರವನ್ನು ಅರ್ಪಣೆ ಮಾಡುವಂಥದ್ದು, ಸ್ತೋತ್ರ ನಾಮಾವಳಿಗಳನ್ನು ಪಠನ ಮಾಡುವಂಥದ್ದು, ಮನೆಯಿಂದ ಹೊರಗೆ ಹೋಗುವಾಗ ಒಂದು ತುಪ್ಪದ ದೀಪವನ್ನು ಹಚ್ಚಿ ಮನೆಯಿಂದ ಹೊರಗೆ ಹೊರಡುವಂಥದ್ದು, ಇದನ್ನೆಲ್ಲ ಮಾಡಿ ಜೊತೆಯಲ್ಲಿ ಈ ಪೂರ್ಣ ವರ್ಷದಲ್ಲಿ ಒಂದು ನಾಲ್ಕು ಬಾರಿಯಾದರೂ ಪ್ರಸಿದ್ಧವಾದಂಥ ಆಂಜನೇಯ ದೇವರ ಕ್ಷೇತ್ರ ದರ್ಶನ ಮಾಡುವುದರಿಂದ ಒಂದಷ್ಟು ಧನಾತ್ಮಕವಾದಂತಹ ಶಕ್ತಿ ತುಂಬಿಕೊಳ್ಳುತ್ತದೆ. ಬರುವ ದುಃಖವನ್ನು ಎದುರಿಸುವಂತಹ ಶಕ್ತಿ ನಮ್ಮಲ್ಲಿ ಖಂಡಿತ ನಿರ್ಮಾಣ ಆಗುತ್ತದೆ.